So hello guys, so ಇವತ್ತ ನಮ್ಮದು ಮೂರನೇ ದಿನ. ಇವಾಗ ನಾವಿದ್ದೀವಿ ಪ್ರೆಸೆಂಟ್ Banaras ಅಂದರೆ varanasi ಒಳಗೆ. ಇವಾಗ ಎಕ್ಸಾಕ್ಟ್ಲಿ ಹೋಗ್ತಿರೋ ಜಾಗ ಯಾವುದು ಅಂತಂದ್ರೆ ಸೊ Kashi ವಿಶ್ವನಾಥ ದೇವಸ್ಥಾನ. ನೋಡ್ರಿ ನಮ್ಮದು ವಾರಣಾಸಿಯ ಗಲ್ಲಿಗಳು ಹೆಂಗದಾವ ನೋಡ್ರಿ. ನಾವಿವಾಗ ಪ್ರೆಸೆಂಟ್ ಇರೋದು ಈ ವಾರಣಾಸಿಯ ಒಂದು ಗಲ್ಲಿಗಳೊಳಗೆ. ನಮ್ಗೆ ನಮ್ಮ ಸೈಡ್ ಕಂಪೇರ್ ಮಾಡಿದ್ವಿ ಅಂತಂದ್ರೆ ನಮ್ಮದು ಓಪನ್ ಜಾಗ ಇರ್ತದೆ, ಬಟ್ ಇಲ್ಲಿ ಕ್ಲೋಸ್ ಜಾಗ. ಚೆನ್ನಾಗಿ ಕಟ್ಟಿದ್ದಾರೆ ಮನೆಯೆಲ್ಲ. ಓಕೆ, ಇದು after Prayagraj Varanasi vlog Kashi Vishwanatha temple ಹೋಗ್ತಾ ಇದೀವಿ ನಾವೆಲ್ಲರೀಗ ಮೂರು ಜನ ಕಲ್ತು. ಸೊ ಬರ್ರಿ Kashi ವಿಶ್ವನಾಥ ಟೆಂಪಲ್ಗೆ ಹೋಗೋಣಂತ. ಅಲ್ಲಿ ನೋಡ್ರಿ ನಮ್ಮಿಬ್ರದ್ದು ಫ್ರೆಂಡ್ಗಳು ಮುಂದೆ ಹೊಂಟಿದಾರ. So this is Varanasi. So ನಮ್ಮ ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀ ನರೇಂದ್ರ ದಾಮೋದರ ದಾಸ್ ಮೋದಿ ಅವರು ಗೆದ್ದಿದ್ದು ಇದೇ ಒಂದು ಮತಕ್ಷೇತ್ರದೊಳಗೆ. ಓಕೆ, ಇದಂತೂ ಎಲ್ಲರಿಗೂ ಗೊತ್ತಿರೋ ವಿಚಾರನೇ, ಬಟ್ ಹೆಚ್ಚಿನ ವಿಚಾರಗಳನ್ನ ಇನ್ನು ಮುಂದೆ ತಿಳ್ಕೊಳ್ಳೋಮಂತ ನಾವು. ನನಗೆ ಯಾಕೋ ಈ ಒಂದು ಟ್ರಿಪ್ನಾಗ ಈ ವ್ಲಾಗ್ ಮಾಡ್ಕೊತ ಮಾಡ್ಕೊತ ಸೆಕೆಂಡ್ ಡಾಕ್ಟರ್ ಬ್ರೋದು ವೈಬ್ ಹೊಂಟದ. ಬಟ್ ಡಾಕ್ಟರ್ ಬ್ರೋ ಕಾಪರೇಟ್ ಸ್ಟ್ರೈಕಲ್ಲಿ ಹಾಕೋಬೇಡ್ರಿ ನಮ್ಗೆ, ಇನ್ನೂ ಚಾನಲ್ ಡೆವಲಪ್ ಆಗಿಲ್ಲ ನಮ್ಮದು. ಮುಖ ತೋರ್ಸ್ರ. On the way to Kashi. Okay guys, actually Kashi Vishwanatha temple ಹೊಂಟಿದೀವಿ ನಾವು. ಬಟ್ ಆನ್ the ವೇದಾಗ ನಂಗೆ ಒಂದು ಶಾಕಿಂಗ್ ವಿಚಾರ ಗೊತ್ತಾಯಿತು. ಇದು ಶಾಕಿಂಗ್ ವಿಚಾರನೋ ಇಂಟ್ರೆಸ್ಟಿಂಗ್ ವಿಚಾರನೋ ಗೊತ್ತಿಲ್ಲ, ನೀವೇ ಹೇಳಬೇಕು. ಈಗ ಆಬ್ವಿಯಸ್ಲಿ ನೀವು ಇಡ್ಲಿ ತಿಂದಿರ್ತೀರಲ್ಲ, ಓಕೆ ಆಬ್ವಿಯಸ್ಲಿ ತಿಂದಿರ್ತೀರಿ, ಬಟ್ ಯಾವತ್ತರ ನೀವು ಹುರಿದ ಇಡ್ಲಿ ತಿಂದಿರಿ? ಇಲ್ಲ ನೋಡ್ರಿ, ಇದೇನೋ ಮಸಾಲೆ ಇಡ್ಲಿ ಅಂತೇಳಿ ಎಣ್ಣೆ ಒಳಗೆ ಹುರಿದು ಕೊಡ್ತಾರ. ಓಕೆ, ಇದು ಟೇಸ್ಟ್ ಹೆಂಗಂತ ನಂಗಾರ ಗೊತ್ತಿಲ್ಲ, ನಾನು ತಿಂದಿಲ್ಲ, ನಮ್ಮ ಫ್ರೆಂಡ್ಸಿಗೆ ಕೇಳಂಬರ್ರಿ. ಓಕೆ, ಗಣೇಶ ಆ್ಯಂಡ್ ಬಾವು, ಟೇಸ್ಟ್ ಕೈಸಾ?
First class, first class.
taste ಅಚ್ಚ. ನೋಡ್ರಿ, ಬಿಸ್ನೆಸ್ ಸಲುವಾಗಿ ನಮ್ಮ ಮಂದಿ ಹೆಂಗೆಲ್ಲ ಅಡುಗೆ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಬಟ್ ನಾನು ನಿಮ್ಗೆ ಹೇಳೋದೇನೋ, ಆದಷ್ಟು ಆಯಿಲಿ ಫುಡಿಂದ ದೂರ ಇರ್ರಿ, ಮಸಾಲೆ ಫುಡಿಂದ ದೂರ ಇರ್ರಿ. ಓಕೆ, ಬರ್ರಿ ಟೇಸ್ಟ್ ಮಾಡೋಣಂತ.
ನೋಡ್ರಿ ಗೈಸ್, ಭಕ್ತರ ಬಳಗ. Kashi ವಿಶ್ವನಾಥ ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಂ ಬಂ ಬೋಲೆ. ನೋಡ್ರಿ ಗೈಸ್, ಬರ್ತಿದ್ದಂಗೆನೆ ಒಂಥರ ಪ್ರಸಾದನೇ ಅನ್ಕೊಳ್ಳಮಂತ ಬಾಳೆ. ಓಕೆ, ಇಲ್ಲಿ ನೋಡ್ರಿ, ಬರ್ತಿದ್ದಂಗೆನೆ ಪ್ರಸಾದ ಸಿಕ್ತು, ಬಿಸ್ಕುಟು ಮತ್ತು ಬಾಳೆಹಣ್ಣು. ಅದಕ್ಕೆ ಹೇಳ್ತಾರ, ಯಾರು ಕೂಡ ಒಂದು ದೇವ್ರ ಮನೆಯಿಂದ ಖಾಲಿ ಕೈಲಿ ಹೋಗಲ್ಲ ಅಂತ ಹೇಳ್ಬಿಟ್ಟು. ಇದು ವಿಡಿಯೋ ಯಾರು ನೋಡಕತ್ತಿರಲ್ಲ, ಸೊ ಪ್ರತಿಯೊಬ್ರು ಕಮೆಂಟ್ನಾಗ ಹರ ಹರ ಮಹಾದೇವ್ ಅಂತ ಕಮೆಂಟ್ ಮಾಡ್ರಿ. ದೇವ್ರ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ.
ಹರ ಹರ ಮಹಾದೇವ್.
ಓಕೆ, Banaras ಒಳಗೆ ಮೇನ್ ರೋಡಿಂದ ಬರ್ತಾ ಬರ್ತಾ ಇವಾಗ ಸ್ಟ್ರೀಟ್ ಒಳಗಡೆ ಎಂಟ್ರಿ ಆಗಿವಿ. ಇಲ್ಲಿ ಸ್ಟ್ರೀಟ್ಗಳು ಒಂಥರ ಭಾಳ ಸಿನಿಮ್ಯಾಟಿಕ್ ಫೀಲ್ ಕೊಡ್ತಾವ. ಸೊ ಎಲ್ಲೋ ಒಂದು ಕಡೆ ವ್ಲಾಗ್ನ ಮತ್ತು ನಮ್ಮ ಸಿನಿಮಾ ಜರ್ನಿ ಬಂತು. ಸೊ ನೋಡ್ರಿ ಒಂದ್ಸತಿ ಹೆಂಗದ. ನೋಡಿ, ಫಾರಿನರ್ಸ್ ಪೂರಕ ಪೂರ. ಈಗ ನಾ ಯಾವಾಗ ಕುಂಭಮೇಳ ಎಂಟ್ರಿ ಆಗಿದ್ದೀನಲ್ಲ, ಅವತ್ತಿಂದ ಇವತ್ತಿನ ತನಕ ಏನು ವ್ಲಾಗಿಂಗ್ ಮಾಡಕತ್ತೀನಿ. ಇದು ನೋಡಿ ನನಗೆ ಅಂಜಿಕೆ ಹೊಂಟದ, ಎಲ್ಲಿ ನಾನು ಸಿನಿಮಾ ಬಿಟ್ಟು ಸುಮ್ಮ ವ್ಲಾಗರ್ ಆಗ್ಬಿಡ್ತೀನಿ ಅಂತೇಳಿ. ಬಟ್ ಒನ್ ಮಾತೇನಂದ್ರೆ ಗೈಸ್, ನಾಳೆ ಒಬ್ಬ ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೀರೋ ಕಮ್ಮಿ ಬರೋದು ನನಗೆ ಇಷ್ಟ ಇಲ್ಲ. ಸೊ ಇದು ಜಸ್ಟ್ ಒಂದು ಟ್ರಿಪ್ ಮುಗಿತಕ್ಕ ಅಷ್ಟೇ. ಆಫ್ಟರ್ that ಮತ್ತೆ ಬ್ಯಾಕ್ ವ್ಲಾಗ್ಗೆ ಬರ್ತೀನಿ. ಓಕೆ, ನೋಡಿದ್ರಲ್ಲ ರಶ್ ಯಾವ ಥರ ನೋಡೋದು ಇಲ್ಲಿ. ಆ್ಯಕ್ಚುಲಿ ನಮ್ಮ ಸೈಡೆಲ್ಲ ಓಪನ್ ಜಾಗ, ಬಟ್ ಇಲ್ಲಿ ಈ ಗಲ್ಲಿಗಳ ಸಿಸ್ಟಮ್ ಏನದಲ್ಲ, ಈ Banaras ಸೈಡ್ ಭಾಳ ಚೆನ್ನಾಗದ ನೋಡೋಕೆ. ನಮ್ಮ ಶೂಟಿಂಗಿಗೆಲ್ಲ ಈ ಥರದ ಲೊಕೇಶನ್ಸ್ಗಳು ಇವೆಲ್ಲ ಭಾಳ ಯೂಸ್ ಆಗ್ತಾವೆ. ಬಟ್ ಎಲ್ಲೋ ಒಂದು ಕಡೆ ಸಿನಿಮಾಗೆ ಟಚ್ ಹೊಡ್ಯಾಕತ್ತದ ಈ ಒಂದು ವ್ಲಾಗ್ ಕೂಡ. ಬಟ್ ನಾವು ಎಕ್ರೋಟ ಬಂದಿದ್ದು ನೋಡಿದ್ರೆ ಇವತ್ತು Kashi ವಿಶ್ವನಾಥ ದರ್ಶನಕ್ಕೆ. ಸೊ ಫಸ್ಟ್ ಅದನ್ನ ಕಂಪ್ಲೀಟ್ ಮಾಡೋಣ ಅಂತ. After that back to
निकल गए। कैसे आप लोग? बहुत मजा आ रहा है ना भाई? बहुत मजा आ रहा है यहाँ पे, मजा आ रहा है यहाँ, आनंद ही आ रहा है।
बहुत अच्छा लग रहा है गंगा मैया के पास आके। बहुत कर्नाटका से आज पहली बार आए हैं, बहुत दिल को सुकून मिल रहा है।
ओके भाई, अच्छा बोला।
भाई देख लो कितनी लाइन लगी, कितनी लंबी लाइन पूजा करने के लिए। बहुत दूर से लाइन लगी भाई वहां से।
ರೆಕಾರ್ಡಿಂಗ್ ಚಾನಲ್ ಎಲ್ಲ ಹೋಗ್ತಲ್ಲ ನಂದು. ನಾ ಮಿಸ್ ಮಾಡ್ಕೊಳ್ತೀನಿ ಭಾಳ.
बहुत भीड़ है भाई, Banaras में तो बहुत भीड़ है यार। ये भीड़ तो लगता है कुंभ के कारण ही है, इतना भीड़ है यहाँ पे। दरभंगा घाट, दरभंगा घाट
भाई एक छोटा सा वीडियो हमारा निकाल दो ना, अपने फोन को मिले। एक छोटा सा वीडियो निकाल दो ना।
आपका निकाल दे रहा हूँ
अब फोन उधर ही रख के आए।
भाई। किन्हीं को शमशान घाट यहाँ देखना था तो यहाँ आके देख सकते थे कि यहाँ शमशान घाट इधर ही है। शमशान घाट में तो अभी भीड़ कम है। हरिश्चंद्र है, लाली घाट। हाँ। फिलहाल अभी हम लोग यहाँ से यहीं से निकलने वाले हैं।
ಸೊ ಹೇ ಗೈಸ್, ಓಕೆ, ನೋಡಿದ್ರಲ್ಲ ನಿನ್ನೆ ಆ್ಯಕ್ಚುಲಿ ಸಾರಿ, ಯಾಕಂತಂದ್ರೆ ನಿನ್ನೆ ನಿಮ್ಗೆ ಇನ್ನೂ ಭಾಳಷ್ಟು ತೋರಿಸ್ಬೋದಾಗಿತ್ತು. ಭಾಳ ಒಳ್ಳೆ ಒಳ್ಳೆ ಸೀನರಿ ಇತ್ತು ನೋಡೋಕೆ. ಬಟ್ ಅದೇನು ನಾವು ಗಂಗಾ ಸ್ನಾನ ಮಾಡಕ್ಕೆ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪ ಮೊಬೈಲ್ ಕಾಟ ಜಾಸ್ತಿ ಇತ್ತು, ಹಿಂಗೆ ಒಯ್ಲಿಲ್ಲ. ಸೊ ಅದಕ್ಕೆ ಒಬ್ಬರು ಮೊಬೈಲಿಂದ ಮಾಡ್ಕೊಂಡಿದ್ದ ವಿಡಿಯೋನೇ ಲೈಕ್ ವಾಟ್ಸಪ್ಪಿಗೆ ಹಾಕ್ಕೊಂಡು ಎಡಿಟ್ ಮಾಡಿದ್ದೀನಿ. So extremely sorry, but I think ನಿಮ್ಗೆ ಅಲ್ಪ ಸ್ವಲ್ಪ ಆದರೂ ವಿಡಿಯೋದ ಒಂದು ಇಂಪಾರ್ಟೆನ್ಸ್ ಅರ್ಥ ಇದೆ ಅನ್ಕೋತೀನಿ ನಾನು. ಓಕೆ, ಇವತ್ತು ಲಾಸ್ಟ್ ಡೇ ನಮ್ಮದು varanasi ಒಳಗೆ. ಈಗ ನಾವು ರಿಟರ್ನ್ ಹೊಂಟಿದ್ದೀವಿ ಈಗ. ಸೊ ರೈಲ್ವೆ ಸ್ಟೇಷನ್ ಒಂದು ಒಂದು second.
ಈ ಸೈಡ್ ಮಸ್ತ್ ಅದ.
Okay guys, last day in Varanasi. ಇವತ್ತಿಗೆ ನಮ್ದೆಲ್ಲ ಮುಗಿದೋಯ್ತು. ಸೊ ಸಾರಿ, ಆ್ಯಕ್ಚುಲಿ ಜಾಸ್ತಿ ಕ್ಲಿಪ್ಸ್ಗಳು ಸಿಗಲಿಲ್ಲ. ಬಟ್ ಇವತ್ತಿನ ಟ್ರಿಪ್ ಏನದ ನಮಗೇ ಭಾಳ ಖುಷಿಯಾಗಿದೆ, ನಿಮಗೂ ಖುಷಿಯಾಗಿದೆ ಅನ್ಕೋತೀನಿ ನಾನು. ನೋಡ್ರಿ, ಆಲ್ರೆಡಿ ನಾವು ವಾರಣಾಸಿ ಸ್ಟೇಷನ್ ಬಂದು ನಿಂತೀವಿ. ಅಲ್ಲಿ ನಮ್ಮ ಟ್ರೈನ್ ಭೀ ಹೊಂಟದ, ನಿಮ್ಗೆ ಕಾಣಿಸ್ತಿರ್ಬೋದೇನೋ, ಅಲ್ಲಿ ನಮ್ಮ ಟ್ರೈನ್ ಭೀ ಹೊಂಟದ. ವಾರಣಾಸಿದು ವ್ಲಾಗ್ ಓಕೆ ಇಲ್ಲಿಗೆ ಕಂಪ್ಲೀಟ್ ಮಾಡಕತ್ತೀನಿ ನಾನು. ಸೊ ಯಾರು ಚಾನಲ್ ಫಸ್ಟ್ ಟೈಮ್ ನೋಡಕತ್ತೀರಿ, ಸೊ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋಕ್ಕೆ ಲೈಕ್ ಮಾಡಿ ಇಷ್ಟ ಆಗಿತ್ತು ಅಂತಂದ್ರೆ, ಮಿಸ್ಟೇಕ್ ಆಗಿತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿರಿ. ಆ್ಯಂಡ್ ಇದು ನಾನು ಆ್ಯಕ್ಚುಲಿ ಡೈಲಿ ಮಾಡೋ ಸಿನಿಮಾ ವೀಡಿಯೋಸು ನಿಮ್ಗೆ ಗೊತ್ತೇ ಅದ. So after this video cinema ವಿಡಿಯೋಗಳು ಸ್ಟಾರ್ಟ್ ಆಗ್ತವೆ. So just keep subscribe. Okay, see you, bye ಏನ್ರ.
Bye bye.
Bye.